ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಅರಿವು ವಾಹಿನಿಯ ವಚನಾಂತರಂಗ ಸರಣಿಯ 14ನೇ ಸಂಚಿಕೆಗೆ ತಮಗೆಲ್ಲ ಆತ್ಮೀಯ ಸ್ವಾಗತ. ಗುರು ಬಸವಣ್ಣನವರ ಸಂಸಾರ ಹೇಯ ಸ್ಥಳದ ವಚನಗಳ ಕುರಿತು ಚಿಂತನೆಯನ್ನ ಮಾಡ್ತಾ ಇದ್ದೇವೆ. ಇದು ಸಂಸಾರ ಹೇಯ ಸ್ಥಳದ ಕೊನೆಯ ಸರಣಿ. 69 ವಚನಗಳು ಒಟ್ಟು, ಇಂದು 4 ವಚನಗಳು. ಸಂಸಾರ ಹೇಯ ಅಂತಂದ್ರೆ ಇಲ್ಲಿ ನಮ್ಮ ಅವಗುಣಗಳನ್ನ ನಾವು ಈಡಾಡಿಕೊಳ್ಳುವುದು ಅಂತಂದ್ರೆ ಅದನ್ನ ನಾವು ಕಳೆದುಕೊಳ್ತಕ್ಕಂಥದ್ದು. ನಮ್ಮ ಸಾಧನಾ ಪಥದಲ್ಲಿ ನಮ್ಮಲ್ಲಿ ಇರ್ತಕ್ಕಂಥ ಅವಗುಣಗಳನ್ನ ಕಳೆದುಕೊಂಡು ಅವುಗಳಲ್ಲಿ ಆ ಜಾಗದಲ್ಲಿ ಶಿವಗುಣಗಳನ್ನ ಅಥವಾ ಮಂಗಳಮಯವಾದಂಥ ಸದ್ಗುಣಗಳನ್ನ ಅಳವಡಿಸಿಕೊಳ್ಳುವುದೇ ಈ ಸಂಸಾರ ಹೇಯ ಸ್ಥಳ ಅಂತಕ್ಕಂಥದ್ರ ಒಂದು ಅರ್ಥ. ಇಲ್ಲಿ ಸಂಸಾರ ಅಂತಕ್ಕಂದ್ರೆ ಅವಗುಣಗಳು, ಆ ಅವಗುಣಗಳನ್ನ ಹೇಯ ಅಂತಂದ್ರೆ ಕಳೆದುಕೊಳ್ಳುವುದು ಅಥವಾ ಅದರ ಬಗ್ಗೆ ಒಂದು ನಿರಾಸಕ್ತಿಯನ್ನ ಬೆಳೆಸಿಕೊಳ್ತಕ್ಕಂಥದ್ದು ಅವಗುಣಗಳ ಬಗ್ಗೆ. ಹಾಗಾಗಿ ಇಲ್ಲಿ 66ನೇ ವಚನ ಏನ್ ಹೇಳುತ್ತೆ ಅಂತ ನೋಡೋಣ. ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಮೂಲಕ ಪ್ರೋತ್ಸಾಹಿಸಿ, ಹಾಗೆ ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕೂಡ ದಾಖಲಿಸಿ ಅಂತ ತಮ್ಮಲ್ಲಿ ಕೇಳಿಕೊಳ್ಳುತ್ತಾ 66ನೇ ವಚನ. ನೀನೊಲಿದರೆ ಕೊರಡು ಕೊನರುವುದಯ್ಯ, ನೀನೊಲಿದರೆ ಬರಡು ಹಯನಹುದಯ್ಯ, ನೀನೊಲಿದರೆ ವಿಷವೆಲ್ಲ ಅಮೃತಬಹುದಯ್ಯ, ನೀನೊಲಿದರೆ ಸಕಲ ಪಡಿಪದಾರ್ಥ ಇದರಲ್ಲಿರ್ಪವು ಕೂಡಲ ಸಂಗಮ ದೇವ. ಈ ವಚನದಲ್ಲಿ ಎಲ್ಲವನ್ನು ನೀನೊಲಿದರೆ ನೀನೊಲಿದರೆ ಅಂತ ಹೇಳಿದ್ದಾರೆ. ನೀನೊಲಿದರೆ ಏನೇನೆಲ್ಲ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಕೊರಡು ಕೊನರುತ್ತೆ, ಬರಡು ಹಯನಾಗುತ್ತೆ ಅಂತ ಹೇಳಿದ್ದಾರೆ. ಕೊರಡು ಕೊನರುವುದು ಅಂತಂದ್ರೆ ಒಣಗಿ ಹೋದಂತ ಒಂದು ಮರದ ಕಡ್ಡಿ, ಅದು ಕೂಡ ಚಿಗುರ್ತಾ ಇದೆ ಅಂತ. ಕೊನರುವುದು ಅಂದ್ರೆ ಚಿಗುರುವುದು. ಬರಡು ಹಯನಾಗುವುದು ಅಂತಂದ್ರೆ ಬರಡಾದಂತ ಆಕಳು ಕೂಡ ಅದು ಹಾಲು ಕೊಡ್ಲಿಕ್ಕೆ ಪ್ರಾರಂಭ ಮಾಡುತ್ತೆ. ವಿಷವೆಲ್ಲ ಅಮೃತಬಹುದು, ವಿಷವೂ ಕೂಡ ಅಮೃತಮಯ ಆಗ್ತಾ ಇದೆ. ಸಕಲ ಪಡೆಪದಾರ್ಥ ಇದರಲ್ಲಿಪ್ಪವು, ನನಗೆ ಬೇಕಾದಂತ ಎಲ್ಲವೂ ಕೂಡ ಇದರಲ್ಲಿ ಬಂದು ಬಿಡುತ್ತೆ ಅಂತಕ್ಕಂಥದ್ದು. ಯಾವಾಗ ಇದೆಲ್ಲ ನೀನೊಲಿದರೆ ಅಂತ ಹೇಳ್ತಾ ಇದ್ದಾರೆ. ಈ ವಚನವನ್ನ ಯಥಾವತ್ತಾಗಿ ಶಬ್ದಾರ್ಥವನ್ನ ಮಾಡ್ಕೊಂಡ್ರೆ, ಶಬ್ದಗಳು ಯಾವ ರೀತಿ ಹೇಳ್ತಾವೋ ಅದನ್ನ ಅದೇ ರೀತಿ ಅರ್ಥ ಮಾಡ್ಕೊಂಡ್ರೆ, ದೇವರು ಕೊಟ್ಟ ಕಾಲಕ್ಕೆ ಇವೆಲ್ಲವೂ ಬಂದು ಬಿಡ್ತಾವ ನನ್ನ ಹತ್ರ ಅಂತ. ನನ್ನಿಂದ ಯಾವುದೇ ರೀತಿಯಾದಂತ ಕ್ರಿಯೆಗಳು ಆಗದೇ ಇದ್ರೂ ಕೂಡ ಇವೆಲ್ಲ ಯಥಾವತ್ತಾಗಿ ತನ್ನಿಂದ ತಾನೇ ಬಂದು ನನ್ನ ಹತ್ರ ಬರ್ತಾ ಇದ್ದಾವೆ ಅಂತಕ್ಕಂಥದ್ದು ಒಂದು ಭಾವ, ಶಬ್ದಾರ್ಥವನ್ನ ನಾವು ಗ್ರಹಿಸಿದಾಗ ಆಗುತ್ತೆ. ಆದ್ರೆ ಶರಣರು ಎಂದೂ ಕೂಡ ಈ ವಿಧಿವಾದವನ್ನ ಒಪ್ಪೋದಿಲ್ಲ. ದೇವರು ಕಣ್ಣು ಬಿಟ್ಟ ಕಾಲಕ್ಕಾಗುತ್ತೆ ಅಂತಕ್ಕಂಥ ವಿಚಾರವನ್ನ ಶರಣರು ಎಂದೂ ಕೂಡ ಒಪ್ಪೋದಿಲ್ಲ. ಅದರಲ್ಲೂ ವಿಶೇಷವಾಗಿ ಬಸವಣ್ಣನವರಂತವರು ಈ ವಿಧಿವಾದವನ್ನ ಒಪ್ಪಿದ್ರೆ ನಮ್ಮ ಈ ಲಿಂಗಾಯತ ಸಾಹಿತ್ಯ, ಧರ್ಮ ಸಾಹಿತ್ಯವೇ ಹುಟ್ಟುತ್ತಾ ಇರ್ಲಿಲ್ಲ, ಅಥವಾ ಒಂದು ಹೊಸ ಸಮಾಜನೇ ಸೃಷ್ಟಿ ಆಗ್ತಾ ಇರ್ಲಿಲ್ಲ. ಹಾಗಾಗಿ ಇದು ವಿಧಿವಾದದ ವಚನ ಅಲ್ಲ. ಇಲ್ಲಿ ಹೇಳ್ತಾರೆ ನೀನೊಲಿದರೆ ಕೊರಡು ಕೊನರುವುದಯ್ಯ ಅಂತಂದ್ರೆ ಸಾಧಕ ಮನಸ್ಸು ಮಾಡ್ಬೇಕು ಅಂತ. ನೀನೊಲಿಯೋದು ಅಂತಂದ್ರೆ ಯಾರು? ಜೀವಾತ್ಮ. ಜೀವಾತ್ಮ ಆತ ಮನಸ್ಸು ಮಾಡಿದ್ರೆ ಸಾಧನಾ ಪಥದಲ್ಲಿ ಏನ್ ಬೇಕಾದ್ರೂ ಸಾಧಿಸ್ಬೋದು ಅಂತ. ಕೊರಡನ್ನು ಕೊನರಿಸ್ಬೋದು, ಬರಡನ್ನು ಹಯನಾಗಿಸ್ಬೋದು ಅಂತ. ಅಂತಂದ್ರೆ ಅರ್ಥ ಏನು ಅಂತಂದ್ರೆ ಕೊರಡನ್ನ ಚಿಗುರಿಸ್ತಾನೆ ಪವಾಡ ಮಾಡಿ ಅಂತ ಅಲ್ಲ ಅದ್ರ ಅರ್ಥ.
ಶಬ್ದಾರ್ಥವನ್ನ ನಾವು ತಗೋಬಾರ್ದು. ಕೊರಡು ಕೊನರುವುದಯ್ಯ ಅಂತಂದ್ರೆ ಎಂಥ ಒಂದು ಸನ್ನಿವೇಶವೂ ಕೂಡ ಒಂದು ಜೀವಂತ ಸನ್ನಿವೇಶ, ಬರಡು ಆ ಸನ್ನಿವೇಶ ಇದ್ರೆ, ಕೊರಡು ಸನ್ನಿವೇಶ ಇದ್ರೆ, ಒಂದು ಹಾಳಾದಂತ ಸಂಬಂಧಗಳಿದ್ರೆ ಎಲ್ಲವೂ ಕೂಡ ನಾವು ಚಿಗುರಿಸ್ಲಿಕ್ಕೆ ಅವಕಾಶ ಇದೆ, ಅದು ಸಾಧ್ಯ ಆಗ್ತಾ ಇದೆ ಅಂತ. ಯಾವುದೂ ಕೂಡ ಇಲ್ಲಿ ಡೆಡ್ ಎಂಡ್ ಅಂತ ಇರೋದಿಲ್ಲ ಈ ಸೃಷ್ಟಿಯಲ್ಲಿ. ಹಾಗಾಗಿ ಎಂಥವನ್ನ ಒಂದು ಕೊರಡನ್ನು ಕೂಡ ಚಿಗುರಿಸ್ಬೋದು. ಆ ರೀತಿಯ ಒಂದು ಮನಸ್ಥಿತಿ ನಮ್ಮದಾಗಬೇಕು ಅಂತ. ಬರಡು ಹಯನಹುದಯ್ಯ, ಮನಸ್ಸು ಮಾಡಿದ್ರೆ ಬರಡು ಹಯನಾಗುವಂತೆ ಒಂದು ಒಂದು ಎಂಥ ಕೆಟ್ಟ ಪರಿಸ್ಥಿತಿಯನ್ನ ಕೂಡ ಬದಲಾಯಿಸುವ, ಸನ್ನಿವೇಶವನ್ನು ಬದಲಾಯಿಸುವ ಒಂದು ತಾಳ್ಮೆ, ವ್ಯವಧಾನ, ಚಿಂತನೆಗಳು ಇದ್ದಾಗ ಈ ರೀತಿ ಎಲ್ಲ ಆಗುತ್ತೆ ಅಂತ. ಆಮೇಲೆ ಆ ಒಂದು ನಿಟ್ಟಿನಲ್ಲಿ ನಾವು ಕ್ರಿಯೆಗಳನ್ನ ಮಾಡಿದಾಗ, ಆ ಚಿಂತನೆಗಳ ಪ್ರಕಾರ ಕ್ರಿಯೆಗಳನ್ನ ಮಾಡಿದಾಗ, ಕ್ರಿಯೆಗಳಲ್ಲಿ ನಿರತರಾದಾಗ ಏನೆಲ್ಲ ಸಾಧ್ಯ ಆಗುತ್ತೆ ಅಂತ. ಇದೆಲ್ಲ ಪುರುಷ ಪ್ರಯತ್ನವನ್ನ ಹೇಳ್ತಾರೆ ಹೊರತು ಶರಣರು ವಿಧಿವಾದವನ್ನ ನೀನ್ ದೇವ್ರ ಕೊಟ್ಟ ಕಾಲಕ್ಕೆ ಇವೆಲ್ಲ ಆಗುತ್ತೆ ಬಿಡು ಅಂತಕ್ಕಂಥ ಒಂದು ಮನಸ್ಥಿತಿಯವರು ಶರಣರು ಅಲ್ಲ. ಇದು ನಾವು ಸಾಧನೆ ಮಾಡ್ಕೊಂಡ್ರೆ ಇವೆಲ್ಲ ಆಗುತ್ತೆ ಅಂತಕ್ಕಂಥ ಒಂದು ವಿಚಾರ. ಮುಂದೆ ಹೇಳ್ತಾರೆ, ಮೇರು ಗುಣವನರಸುವುದೇ ಕಾಗೆಯಲ್ಲಿ, 67ನೇ ವಚನ. ಮೇರು ಗುಣವನರಸುವುದೇ ಕಾಗೆಯಲ್ಲಿ, ಪರುಷ ಗುಣವನರಸುವುದೇ ಕಬ್ಬುನದಲ್ಲಿ, ಸಾಧು ಗುಣವನರಸುವುದೇ ಅವಗುಣಿಯಲ್ಲಿ, ಚಂದನ ಗುಣವನರಸುವುದೇ ತರುಗಳಲ್ಲಿ, ಸರ್ವಗುಣ ಸಂಪನ್ನ ಲಿಂಗವೇ ಎನ್ನಲ್ಲಿ ನೀನೆನ್ನಲ್ಲಿ ಅವಗುಣನ ಅರಸುವರೇ ಕೂಡಲ ಸಂಗಮ ದೇವ. ಈ ವಚನವು ಕೂಡ ಇಲ್ಲಿ ದೇವರು ಭಕ್ತರಲ್ಲಿ ದೇವರು ಅಂತಕ್ಕಂಥ ಆ ಚೈತನ್ಯ ನಮ್ಮಲ್ಲೇನು ಅವಗುಣ ಅರ್ಸಕ್ ಹೋಗೋದಿಲ್ಲ ಯಾವುದು ಕೂಡ. ಅವಗುಣ ಅರಸ್ತಕ್ಕಂಥವ್ರು ಯಾರು ಅಂತಂದ್ರೆ ನಾವು ಮನುಷ್ಯರು. ಮನುಷ್ಯರು ಮತ್ತೊಬ್ಬರಲ್ಲಿ ಅವಗುಣವನ್ನ ಅರಸ್ತೀವಿ, ಅವನು ಅಂತವನು, ಇವನಿಂತವನು, ಹೀಗೆ ಹಾಗೆ. ಹಾಗಾಗಿ ಅದನ್ನ ಕುರಿತು ಇಲ್ಲಿ ಹೇಳ್ತಾ ಇದ್ದಾರೆ. ಒಂದು ಕಾಗೆ ಇದೆ ಸೃಷ್ಟಿಯಲ್ಲಿ ನೋಡಿದಾಗ ಕಾಗೆ ಕಾಣ್ತಾ ಇದೆ, ಅದು ಕಪ್ಪು ಇದೆ. ಆ ಮೇರು ಗುಣ ಅಂತಂದ್ರೆ ಆ ಕಪ್ಪಾದಂತ ಗುಣ ಅಂತಂದ್ರೆ ಇಲ್ಲಿ ಕ್ಯಾರೆಕ್ಟರ್ ಅಂತಲ್ಲ, ಅದು ಅದರ ಬಣ್ಣವನ್ನ ಕುರಿತು ಇಲ್ಲಿ ಗುಣ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ಅದ್ರ ಸ್ವಭಾವತಃ ಅದು ಹುಟ್ಟಿರ್ತಕ್ಕಂಥ ಪ್ರಕೃತಿಯಲ್ಲಿ ಅದು ಕಪ್ಪು ಗುಣ, ಕಪ್ಪು ಬಣ್ಣ. ಆ ಕಪ್ಪು ಬಣ್ಣದ ಕಾಗೆಯಲ್ಲಿ ನಾನು ಬಿಳಿಯನ್ನ ಅರಸ್ಲಿಕ್ಕೆ ಸಾಧ್ಯನಾ ಅಂತಕ್ಕಂಥದ್ದು. ಪರುಷ ಗುಣವನ್ನು ಅರಸುವುದೇ ಕಬ್ಬಣದಲ್ಲಿ. ಕಬ್ಬಣ ಅಂತಂದ್ರೆ ಅದು ತುಕ್ಕಿಡ್ದು ಅದನ್ನ ನಶಿಸಿ ಹೋಗ್ತಕ್ಕಂಥ ಒಂದು ವಸ್ತು. ಅಂಥದ್ರಲ್ಲಿ ಪರುಷ ಗುಣ, ಪರುಷ ಅಂತಂದ್ರೆ ಎಂದೆಂದೂ ಕಳೆಗುಂದದಂತ ಒಂದು ಬಂಗಾರ, ಎಲ್ಲಿ ಮುಟ್ಟಿದ್ದನ್ನೆಲ್ಲ ಒಂದು ತನ್ನಂತೆ ಮಾಡಿಕೊಳ್ಳುವ ಒಂದು ವಸ್ತು. ಅಂಥ ವಸ್ತು ಕಬ್ಬಿಣವಾಗ್ಲಿಕ್ಕೆ ಸಾಧ್ಯ? ಆ ಗುಣವನ್ನ ಕಬ್ಬಿಣದಲ್ಲಿ ನಾವು ಅರಸ್ಲಿಕ್ಕೆ ಸಾಧ್ಯನಾ ಅಂತಕ್ಕಂಥ ಪ್ರಶ್ನೆ. ಹಾಗೆ ಸಾಧು ಗುಣವನ್ನು ಅರಸುವುದೇ ಅವಗುಣಿಯಲ್ಲಿ. ಅವಗುಣಿ ಅಂತಂದ್ರೆ ಒಬ್ಬ ಅತ್ಯಂತ ಒಬ್ಬ ನೀಚತನ ಗುಣಗಳಿಂದ ಗುಣಗಳನ್ನ ಹೊಂದಿದಂತ ಒಬ್ಬ ಮನುಷ್ಯ, ಆತನಲ್ಲಿ ಸಾಧು ಗುಣವನ್ನ ಅರಸಬಹುದ, ಸಾಧುವಿನಲ್ಲಿ ಇರಬಹುದಾದಂತ ಗುಣಗಳನ್ನ, ಸಾತ್ವಿಕ ಗುಣಗಳನ್ನ ಅರಸ್ಲಿಕ್ಕೆ ಸಾಧ್ಯ ಇದೆಯಾ? ಒಬ್ಬ ಅತಿ ಕಠೋರ ಕ್ರೌರ್ಯ ಇರ್ತಕ್ಕಂಥ ಮನುಷ್ಯನಲ್ಲಿ ಅಂತ ಸಾತ್ವಿಕ ಗುಣವನ್ನು ಅರಸ್ಲಿಕ್ಕೆ ಸಾಧ್ಯ ಇದೆಯಾ ಅಂತಕ್ಕಂಥದ್ದು. ಹಾಗೆ ಚಂದನ ಗುಣವನ್ನು ಅರಸುವುದೇ ತರುಗಳಲ್ಲಿ. ಕಾಡಿನಲ್ಲಿ ಹಲವಾರು ಜಾತಿಯ ಮರಗಳಿರ್ತವೆ, ಗಿಡಗಳಿರ್ತವೆ. ಅವು ಆ ಎಲ್ಲಾ ಮರಗಳಲ್ಲೂ ಚಂದನದ ಗುಣವನ್ನ ಅರಸ್ಲಿಕ್ಕೆ ಸಾಧ್ಯನಾ? ಅಂದ್ರೆ ಗಂಧದ ಗುಣವನ್ನ, ಗಂಧದ ವಾಸನೆಯನ್ನ. ಇಲ್ಲಿ ಗುಣ ಅಂತಂದ್ರೆ ವಾಸನೆ.
ಹಾಗೆ ಚಂದನದ ಗುಣ, ಚಂದನದ ವಾಸನೆಯನ್ನು ಅರಸಲಿಕ್ಕೆ ಸಾಧ್ಯ ಇದೆಯಾ? ಇಲ್ಲ, ಇಲ್ಲ. ಹಾಗಾಗಿ ಪ್ರಕೃತಿಯಲ್ಲಿ ಅದು ಯಾವ್ಯಾವ್ದು ಹೇಗೆ ಹೇಗೆ ಇರುತ್ತೋ ಹಾಗಾಗಿ ಅದನ್ನ ನಾವು ನೋಡ್ತಾ ಅದರೊಟ್ಟಿಗೆ ಇದ್ದುಕೊಂಡು ನಮ್ಮ ಪಾಡಿಗೆ ನಾವು ಇರಬೇಕಾದ ರೀತಿಯಲ್ಲಿ ನಾವಿರಬೇಕು. ಅದನ್ನ ಹೇಳ್ತಾ ಇದ್ದಾರೆ ಇಲ್ಲಿ. ಸರ್ವಗುಣ ಸಂಪನ್ನ ಲಿಂಗವೇ ನೀನೆನ್ನಲ್ಲಿ ಅವಗುಣವನ್ನು ಅರಸುವರೆ ಅಂತ ಕೇಳ್ತಾ ಇದ್ದಾರೆ. ನಾವು ಸಾಧಕ ಜೀವಿಗಳು ಏನ್ ಮಾಡ್ಬೇಕು ಅಂತಂದ್ರೆ, ಲೋಕದಲ್ಲಿ ಎಲ್ಲಾ ತರದ ಒಂದು ಜನರಿರ್ತಾರೆ. ಎಲ್ಲಾ ಜನರ ಜೊತೆಗೆ ಹೋಗ್ಬೇಕಾದ್ರೆ ನಾವು ಇನ್ನೊಬ್ಬರ ಅವಗುಣಗಳನ್ನ ಕುರಿತು ಬರೀ ಅದನ್ನೇ ಮಾಡ್ತಾ ಕೂತ್ಕೊಂಡ್ರೆ ನಮ್ಮ ಸಾಧನೆ ಸಿದ್ಧಿಸೋದಿಲ್ಲ. ನಾವು ಏನ್ ಮಾಡ್ಬೇಕು ಹಾಗೆ ಮಾಡ್ಬೇಕು, ಎಲ್ಲರ ಜೊತೆ ಈ ಲೋಕದೊಳಗೆ ವ್ಯವಹಾರವನ್ನ ಮಾಡ್ತಾ ಇರ್ಬೇಕು. ಆ ವ್ಯವಹಾರ ಮಾಡ್ತಾ ಮಾಡ್ತಾ ಎಲ್ಲಾರ ಗುಣಗಳನ್ನ ನಾವು ಸಂಪಾದನೆ ಮಾಡ್ಕೊಂಡು ಹೋಗೋದಲ್ಲ, ನಮ್ಮ ಗುಣವನ್ನ ನಾವು ಸಂಪಾದನೆ ಮಾಡ್ಬೇಕು ಅಂತಕ್ಕಂಥದ್ದು ವಚನದ ಒಂದು ಭಾವ. ಮುಂದೆ ಹೇಳ್ತಾ ಇದ್ದಾರೆ, ಭವಭವದಲ್ಲಿ ಎನ್ನ ಮನವು ಸಿಲುಕದೆ, ಭವಭವದಲ್ಲಿ ಎನ್ನ ಮನವು ಕಟ್ಟದೆ, ಭವಸಾಗರದಲ್ಲಿ ಮುಳುಗದೆ, ಭವರಾಟಾಳದೊಳು ತುಂಬದೆ ಕೆಡಹದೆ, ಭವವಿರಹಿತ ನೀನು ಅವಧಾರು ಕರುಣಿಸು ಕೂಡಲ ಸಂಗಮ ದೇವ. ನಾವು ಈ ಎಲ್ಲ ಈ ಹಿಂದೆ ನೋಡಿದಂತ ಭವ ಅಂತಂದ್ರೆ ಏನು ಅಂತಂದ್ರೆ ಮಾನಸಿಕ ಒಂದು ಸ್ಥಿತಿ. ಭವ ಅಂತಂದ್ರೆ ಗೊಂದಲದ ಸ್ಥಿತಿ, ಅವಗುಣಗಳ ಸ್ಥಿತಿ. ಇದುವರೆಗೆ ಸಂಸಾರ ಹೇಯ ಸ್ಥಳದಲ್ಲಿ ನೋಡ್ಕೊಂಡು ಬಂದಲ್ಲ, ನಮ್ಮಲ್ಲಿರ್ತಕ್ಕಂಥ ಎಲ್ಲ ಕೆಟ್ಟ ಗುಣಗಳು, ನಡತೆಗಳು, ಭಾವಗಳು ಇವೆಲ್ಲವೂ ಕೂಡ ನಮ್ಮನ್ನ ಇದೇ ಭವ. ಇಂಥ ಒಂದು ಚಕ್ರದಲ್ಲಿ ಸಿಗಾಕೊಂಡು ಅದರಲ್ಲೇ ಒದ್ದಾಡ್ತಾ ಇರ್ತಕ್ಕಂಥದ್ದೇ ಭವ. ಇದರಲ್ಲಿ ನನ್ನ ಮನವು ಸಿಲುಕದೆ, ಇದರಲ್ಲಿ ನನ್ನ ಮನವು ಕಟ್ಟಿ ಹಾಕದೆ, ಇದರಲ್ಲಿ ನನ್ನ ಮನವು ಮುಳುಗದೆ, ಇಂಥದ್ರಲ್ಲಿ ಭವರಾಟಾಳದೊಳು ತುಂಬದೆ, ಬರೀ ಇದರಿಂದನೇ ನನ್ನ ಮನಸ್ಸಿನಲ್ಲಿ ಇದೇ ಆವರಿಸಿಕೊಳ್ಳದೆ ಆಗದಂಗೆ ಮಾಡಬೇಕು. ಭವವಿರಹಿತ ನೀನು ಅವಧಾರು ಕರುಣಿಸು ಕೂಡಲ ಸಂಗಮ ದೇವ, ಕರುಣಿಸು ಕೂಡಲ ಸಂಗಮ ದೇವ ಅಂತ ಒಂದು ಕೋರಿಕೆಯನ್ನ ಇಡ್ತಾ ಇದ್ದಾರೆ. ಯಾರಿಗೆ ಇಡ್ತಾ ಇದ್ದಾರೆ? ಆ ಶಿವ ಚೈತನ್ಯಕ್ಕೆ ಇಡ್ತಾ ಇದ್ದಾರೆ. ಶಿವ ಚೈತನ್ಯ ಅಂದ್ರೆ ಮತ್ತೆ ನಾವು ನೋಡ್ಕೋಬೇಕಾಗಿರೋದು ಅಂತರಂಗದ ಪ್ರಜ್ಞೆ. ನಮ್ಮ ಪ್ರಜ್ಞೆಯನ್ನ ನಾವು ಕೇಳ್ಕೋಬೇಕಾಗಿದೆ, ಈ ರೀತಿ ನನ್ನನ್ನ ನಡೆಸ್ಕೋ ಅಂತೇಳಿ. ಆವಾಗ ನಾವು ಆ ರೀತಿ ನಡೀಲಿಕ್ಕೆ ದಾರಿಯಾಗುತ್ತೆ. ಮುಂದಿನ ವಚನ 69ನೇ ವಚನ, ಕೊನೆಯ ವಚನ ಇದು. ಯಾಕೆಂದ್ರೆ ಸಂಸಾರ ಸ್ಥಳದಲ್ಲಿ 69 ವಚನ, 69ನೇ ವಚನವೇ ಕೊನೆಯ ವಚನ. ಆಸೆಯೆಂಬ ಪಾಶದಲ್ಲಿ ಭವಬಂಧನನಾಗಿರ್ತೇನಯ್ಯ, ಸಕೃತು ನಿಮ್ಮ ನೆನೆಯಲು ಎನಗೆ ತೆರಹಿಲ್ಲಯ್ಯ, ಕರುಣಾಕರ ಅಭಯಕರ ವರದ ನೀ ಕರುಣಿಸಯ್ಯ, ಸಂಸಾರ ಬಂಧನವನ್ನು ಮಾಣಿಸಿ ಎನ್ನ ಕೃಪೆಯ ಮಾಡಿ, ಎನಗೆ ಕೃಪೆಯ ಮಾಡಿ ನಿಮ್ಮ ಶ್ರೀಪಾದ ಪದ್ಮದಲ್ಲಿ ಭ್ರಮರನಾಗಿರಿಸು, ಭಕ್ತಜನ ಮನೋವಲ್ಲಭ ಕೂಡಲ ಸಂಗಮ ದೇವ. ಹೇಳ್ತಾ ಇದ್ದಾರೆ ಇಲ್ಲಿ, ಆಸೆ ಎಂಬ ಪಾಶದಲ್ಲಿ ಭವಬಂಧನನಾಗಿರುತ್ತೆ. ಭವಬಂಧನ ಅಂತಂದ್ರೆ ಇದೆ ಆಸೆ ಅಂತಕ್ಕಂಥ ಒಂದು ಪಾಶ, ಹಗ್ಗ. ಆ ಆಸೆ ಅಂತಕ್ಕಂಥದ್ದೇ ಮೂಲ ಕಾರಣ ಎಲ್ಲದಕ್ಕೂ. ನಮ್ಮ ಇಡೀ ಬಂಧನಕ್ಕೆ ಎಲ್ಲದಕ್ಕೂ ಮೂಲ ಕಾರಣ ಆಸೆ. ಅದಕ್ಕೆ ಆಸೆ, ಆಮಿಷ, ಕ್ರೋಧ ಈ ರೀತಿ ಪಟ್ಟಿ ಮಾಡ್ತಾವಲ್ಲ, ಆಸೆಯೇ ಮೊಟ್ಟ ಮೊದಲಿಗೆ ಬರ್ತಕ್ಕಂಥದ್ದು. ಆ ಆಸೆಯಿಂದ ಏನಾಗುತ್ತೆ, ನಾವು ಬಂಧನಕ್ಕೆ ಒಳಗಾಗ್ತಾ ಇದ್ದೀವಿ. ಆ ಹಗ್ಗದಿಂದ ನಮಗೆ ನಾವೇ ಕಟ್ಟಿಸ್ಕೊಳ್ತಾ ಇದ್ದೀವಿ. ಭವಬಂಧನನಾಗಿರ್ತೇನಯ್ಯ, ನಿಮ್ಮ ನೆನೆಯಲು ಎನಗೆ ತೆರಹಿಲ್ಲಯ್ಯ.
ತನ್ನ ಅಂತರಂಗದ ಪ್ರವೇಶಕ್ಕೆ ತನಗೆ ಸಮಯ ಇಲ್ಲ. ತೆರಹಿಲ್ಲಯ್ಯ ಅಂದ್ರೆ ಸಮಯ ಇಲ್ಲ, ಅಥವಾ ಆ ಒಂದು ಜ್ಞಾನ ನನ್ನಲ್ಲಿ ಇಲ್ಲ. ಯಾವುದನ್ನ ತನ್ನನ್ನ ಕುರಿತು ತಾನು ವಿವೇಚನೆ ಮಾಡ್ಕೊಳ್ತಕ್ಕಂಥದ್ದಕ್ಕೆ. ಕರುಣಾಕರ ಅಭಯಕರ ವರದ ನೀ ಕರುಣಿಸಯ್ಯ, ಸಂಸಾರ ಬಂಧನವನ್ನು ಮಾಣಿಸಿ ಎನಗೆ ಕೃಪೆಯ ಮಾಡಿ ನಿಮ್ಮ ಶ್ರೀಪಾದ ಪದ್ಮದಲ್ಲಿ ಭ್ರಮರನಾಗಿರಿಸು. ನಿಮ್ಮ ಶ್ರೀಪಾದ ಪದ್ಮದಲ್ಲಿ ಭ್ರಮರನಾಗಿರಿಸು ಅಂತಂದ್ರೆ ಇದನ್ನ ನಾವು ಹೇಗೆ ಸಾಧ್ಯ ಮಾಡ್ಕೋಬಹುದು? ನಮ್ಮಲ್ಲಿ ಅವಗುಣಗಳನ್ನ ಕಿತ್ತು ನಾವು ಅವನ್ನ ಒಳ್ಳೆಯ ಗುಣಗಳ ಸದ್ಗುಣಿಗಳನ್ನಾಗಿ ಮಾಡ್ಕೋಬೇಕು ಅಂತಂದ್ರೆ ಹೇಗೆ ಅಂದ್ರೆ, ಹಿಂದೆ ಹೇಳಿದಂತೆ ಸಜ್ಜನರ, ಸದಾಚಾರವಂತರ, ಶರಣರ, ಜ್ಞಾನಿಗಳ, ಅನುಭಾವಿಗಳ ಒಡನಾಟದಿಂದ ಅಲ್ಲಿ ನಾವು ಏನ್ ಮಾಡ್ಕೋಬಹುದು, ನಮ್ಮ ಒಂದು ತನವನ್ನ, ನಮ್ಮ ಒಂದು ಜೀವನದ ಮಟ್ಟವನ್ನ ಸುಧಾರಿಸಿಕೊಳ್ಳಬಹುದು. ಸುಜ್ಞಾನ ಸತ್ಪದದ ಒಂದು ದಾರಿಯಲ್ಲಿ ನಾವು ನಡಿಲಿಕ್ಕೆ ಅನುವು ಮಾಡಿಕೊಡ್ತಾ ಇದೆ ಅಂತಕ್ಕಂಥದ್ದು. ಇಂದಿನ ಒಂದು ಸಂಚಿಕೆ ಇಲ್ಲಿಗೆ ಮುಕ್ತಾಯಗೊಳ್ತಾ ಇದೆ. ಮುಂದಿನ ಸಂಚಿಕೆಯಲ್ಲಿ ಗುರುಕರುಣ ಸ್ಥಳ ಅಂತ ಪ್ರಾರಂಭ ಆಗುತ್ತೆ. ಅದು 70ನೇ ವಚನದಿಂದ. ಮುಂದಿನ ಸಂಚಿಕೆಯಲ್ಲಿ ಗುರುಕರುಣ ಸ್ಥಳವನ್ನ ಚಿಂತನೆ ಮಾಡೋಣ. ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು. ತಮ್ಮ ಅನಿಸಿಕೆ, ಅಭಿಪ್ರಾಯ ಮತ್ತೆ ಅನುಭವವನ್ನ, ವಚನಗಳ ಕುರಿತು ತಮ್ಮ ಅನುಭವವನ್ನ ಹಂಚಿಕೊಳ್ಳಿ ಅಂತ ತಮ್ಮಲ್ಲಿ ಕೇಳಿಕೊಳ್ತಾ ಇಂದಿನ ಚಿಂತನೆಗೆ ಮಂಗಳ ಮಾಡ್ತಾ ಇದ್ದೇನೆ. ಶರಣು ಶರಣಾರ್ಥಿ. ಧನ್ಯವಾದಗಳು.